ಸಾಲ ವಸೂಲಾತಿಯಲ್ಲಿ ಮುದ್ದೇಬಿಹಾಳ ತಾಲೂಕಾ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಜಿಲ್ಲೆಗೆ ಹಲವು ಬಾರಿ ಪ್ರಥಮ ಸ್ಥಾನ ಬಂದರೆ ರಾಜ್ಯದಲ್ಲಿ ಸಾಲ ವಸೂಲಾತಿಯಲ್ಲಿ ಐದನೇ ಸ್ಥಾನವನ್ನ ಪಡೆದಿದೆ ಎಂದು ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷ ಬಿಕೆ ಬಿರಾದಾರ್ ಹೇಳಿದರು. ಅವರು ಶುಕ್ರವಾರ ಬ್ಯಾಂಕಿನ ಅರವತ್ತೊಂದನೇ ವಾರ್ಷಿಕ ಮಹಾಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಕೃಷಿ ಚಟುವಟಿಕೆ ಹಾಗೂ ಕೃಷಿ ವಾಹನ ಸಾಲ ಹಾಗೂ ಜಾಮೀನು ಬಡ್ಡಿನ ಲೆವೆಲಿಂಗ್ ಸಾಲ ನೀಡಿದ್ದೇವೆ. ಸಂಘದ ಸದಸ್ಯರಿಗೆ ಶೇಕಡಾ ಮೂರರಷ್ಟು ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗುತ್ತಿದೆ. ಸಂಘದಲ್ಲಿ ನಾಲ್ಕು ಸಾವಿರದ ಮುನ್ನೂರ ಐವತ್ತೊಂದು ಸದಸ್ಯರಿದ್ದು, ಕಳೆದ ಮೂರು ವರ್ಷಗಳಲ್ಲಿ ಅತಿ ಹೆಚ್ಚು ಸಾಲವನ್ನು ರೈತರಿಗೆ ನೀಡಲಾಗಿದೆ. ಕೃಷಿ ಬ್ಯಾಂಕಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹಾಗೂ ಶಾಸಕ ಸಿಎಸ್ ನಾಡಗೌಡರ ಸಹಾಯ ಸಹಕಾರ ಮರೆಯಲಾಗದು ಎಂದರು. ಪ್ರಕೃತಿ ವಿಕೋಪ, ನೆರೆ ಹಾವಳಿ, ಅತಿವೃಷ್ಟಿ, ಅನಾವೃಷ್ಟಿ, ವಸೂಲಾತಿಯಲ್ಲಿ ಏರುಪೇರು ಕಂಡಿದ್ದರೂ ಸಹ ತಾಲೂಕಿನ ರೈತ ಬಾಂಧವರಿಗೆ ಅಭಿವೃದ್ಧಿ ಕಾರ್ಯಗಳಿಗೆ ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಒದಗಿಸಲು ಬ್ಯಾಂಕ್ ಅರವತ್ತೊಂದು ವರ್ಷಗಳಿಂದ ಶ್ರಮಿಸುತ್ತಿದೆ ಎಂದರು.
ಸಹಕಾರಿ ಬಂಧುಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರ. ನಮ್ಮ ಬ್ಯಾಂಕು ಮುದ್ದೇಬಿಹಾಳ ತಾಲೂಕಿನ ನಾಲ್ಕನೇ ಬ್ಯಾರಿ ಫಸ್ಟು ಜಿಲ್ಲಾದಾಗ ಫಸ್ಟ್ ಬಂದ ಸಾಲ ವಸೂಲಾತಿ ಒಳಗೆ ಸಾಲ ವಸೂಲಾತಿ ಒಳಗೆ ನಾಲ್ಕನೇ ಬ್ಯಾರಿ ಬಂದದ್ದು. ಮತ್ತು ರಾಜ್ಯದಲ್ಲೇ ಒಮ್ಮೆ ಐದನೇ ಬಾರಿ ಬಂದೈತಿ, ಒಮ್ಮೆ ಏಳನೇ ಬಾರಿ ಬಂದೈತಿ. ರಾಜ್ಯದಲ್ಲೂ ಮೂರು ಸಲ ಮೂರು ನಾಲ್ಕು ಸಲ ಬಂದೈತಿ. ಅದಕ್ಕಾಗಿ ಇವತ್ತಿನ ತನಕ ಬ್ಯಾಂಕು ಭಾಳ ಚೆನ್ನಾಗೈತೆ. ಮತ್ತು ಸಿದ್ದರಾಮಯ್ಯರ ಸರ್ಕಾರದಿಂದ ಮೊನ್ನೆ ಬಡ್ಡಿ ಮನ್ನಾದಲ್ಲಿ ಭಾಳ ಹಳೆಯ ಸಾಲಗಳನ್ನು ಮರುಪಾವತಿ ಆದ್ರಿಂದ ಬ್ಯಾಂಕ್ ಈ ಸಲ ಅಂತೂ ಮತ್ತಿಟ್ಟು ಭಾಳ ಒಳ್ಳೆಯದಾಗೈತಿ. ಅದಕ್ಕಾಗಿ ಇವತ್ತು ರಾಜ್ಯ ನಮ್ಮ ಸರ್ಕಾರ ಈ ನಾಡಗೌಡರ ಹಸ್ತದಿಂದ ಮತ್ತು ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಆದಂಥ ಇವೆಲ್ಲ ಬ್ಯಾಂಕ್ಗಳನ್ನು ನಮ್ಮ ಬ್ಯಾಂಕು ಭಾಳ ಚೆನ್ನಾಗಿ ನಡೆದಿದೆ. ಮೂರು ಪರ್ಸೆಂಟ್ದಲ್ಲಿ ಟ್ರ್ಯಾಕ್ಟರ್ ಕೊಡ್ತೀವಿ, ಎಲ್ಲದು ಮೂರೇ ಪರ್ಸೆಂಟ್ದಲ್ಲಿ ಸಾಲ ಕೊಡ್ತೀವಿ. ಪ್ರತಿ ಸಲ ಮೂರು ಪರ್ಸೆಂಟ್ದಲ್ಲಿ ಮಾಡಿದಂಥ ಸರ್ಕಾರದಾಗ ಸಿದ್ದರಾಮಯ್ಯನವರು ಹತ್ತು ಲಕ್ಷವರೆಗೂ ಕೊಡುವಂಥ ಆದೇಶ ಮಾಡಿ ಅನುಗುಣವಾಗಿ ಆ ಒಂದು ಎಕರೆಗೆ ಎಷ್ಟು ಕೊಡ್ಬೇಕಂತೇಳಿ ಹೇಳಿಕೊಡ್ತೀವಿ ನಾವು. ಶೇರ್ ಇಟ್ಕೊಂಡ್ರು ಶೇರ್ ಅವ್ರ ಹೆಸರಲ್ಲೇ ಇರ್ತೈತಿ. ಶೇರ್ ಅದನ್ನು ಒಳ್ಳೆ ಕಟ್ ಸಾಲ ಮರುಪಾವತಿ ಮಾಡೋ ಟೈಮ್ದಾಗ ಅವರು ಮುರಿದು ಕಟ್ಬೋದು.
ವಾರ್ಷಿಕ ವರದಿ ವಾಚನವನ್ನ ವ್ಯವಸ್ಥಾಪಕ ಎಜೆ ಲಮಾನಿ ಮಾಡಿದರು. ಸಭೆಯಲ್ಲಿ ಉಪಾಧ್ಯಕ್ಷ ಜಿಬಿ ಕಮರಿ, ನಿರ್ದೇಶಕರಾದ doctor N S Deshmukh, M S Meti, H M Math, N S Bappargi, B S Bagli, S S Somnal, B G Narodi, A B Nadahalli, L B Pujari, R H Biradar, R G Nayak, C S Bangi, D S Sultanpur, ಸಿಬ್ಬಂದಿ ಸುಮಂಗಲ ರಾಠೋಡ್ ಸೇರಿದಂತೆ ಸಂಘದ ಸದಸ್ಯರುಗಳು ಉಪಸ್ಥಿತರಿದ್ದರು.